ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಏನಾರಿಪ್ಪ ಬೆಳಿಗ್ಗೆ ಬೆಳಗ್ಗೆ ಇವತ್ತು ನೆಲ ವರ್ಷದ ಇವತ್ತು ಕೆಲಸ ಅದಾರಿಪ್ಪ, ಹುಬ್ಳಿಗೆ ಅದು ಹೋಗ್ಬೇಕಾಗೈತೆ ನಾವು ಒಂದು ಸ್ವಲ್ಪ. ಹಾಗಾಗಿ ಈಕಿ ಬೆಳಗ್ಗೆನ ಕೆಲಸ ಎಲ್ಲ ಮುಗಿಸ್ಕೊಳಕತ್ಬಿಟ್ಟಾಯಿ.
ಸ್ವಲ್ಪ ಜಳಕಕ್ಕೆಲ್ಲ ಮಾಡಿ ದೇವ್ರಿಗೆ ದೀಪದ ಹಚ್ಚಿ
ಹಾಂ
ಅಡುಗೆ ನೀವು ಮಾಡಿರಿ.
ಹ್ಞೂ ಒರ್ಸ್ಕೊಂಬೋನಿ.
ಹ್ಞೂ
ಇಲ್ಲಿ ನೋಡ್ರಿ ಆರಿಪ್ಪ ಅನ್ನ ಒಗ್ಗರಣೆ ಹಾಕಾಕತ್ಲ. ಸಾರು ಐತ್ರಿ, ಇನ್ನೂ ಬೇಳೆ ಸಾರು ಐತಿ, ಅದೈತಿ. ಹಾಗಾಗಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಸಾರು ಮಾಡಿಬಿಡುವ ಅನ್ನಕತ್ತೀನಿ. ಸ್ವಲ್ಪ ಟೊಮೆಟೊ ಹಣ್ಣು ಜಾಸ್ತಿ ಹಾಕ್ತೀನಿ ಅದಕ್ಕೆ. ಹಾಂ, ಚಲೋ ಆಕೈತಿ.
ಹಾಂ
ಎಣ್ಣೆ ಒಳಗೆ ಒಂದು ಸ್ವಲ್ಪ ಹೊತ್ತು ಅವ್ನು ಬೇಸ್ಕೊ ಟೊಮೆಟೊ ಹಣ್ಣು ಅಂದ್ರೆ ಚಲೋ ಆಗತ್ತೆ ಅದು.
ಆಯ್ತು.
ಅದೊಂಥರ ಡಿಫ್ರೆಂಟ್ ಸಾರಾಗುತ್ತೆ.
ಏನು ಮಾಡೈತಿ ಮಮ್ಮಿದ?
ದೋಸೆ ಚುಮ್ಮರಿ ಹಚ್ಚಾಕತ್ತೀನಿ ತಡೀನಿ. ಅನ್ನ ಒಗ್ಗರಣೆ ಹಾಕಿನ, ನಾವು ಊಟ ಮಾಡ್ತೀವಿ, ಅಮ್ಮಾರು ಉಣಂಗಿಲ್ಲಲ್ಲ.
ಹಾಂ,
ಕೇಳಿದೆ ನಾನು ಉಣ್ತೀರೇನು ಮೆತ್ತಗಾಗೈತೆ ಅದು ಅಂತಂದು ಒಲ್ಲೆ ಅಂದ್ರೆ, ಹಾಗಾಗಿ ಚುಮ್ಮರಿ ಅದಾವ, ಸ್ವಲ್ಪ ದೋಸೆ ಚುಮ್ಮರಿ ಹಚ್ಚಿ ಕೊಟ್ಟು ಬಿಡ್ತೀನಿ. ನೀವು ತಿಂದು ನೀವು ನೀನು ನಾಷ್ಟ ಮಾಡಿಲ್ಲ.
ಚುಮಾರಿಗೆ ಉಳ್ಳಾಗಡ್ಡಿ ಭಾಳ ಹಾಕ್ತೀರಿ ನೀವು.
ಅದಕ್ಕೆ ಮತ್ತು ಕರೆಕ್ಟಾಗಿ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಮಾಡಿದ್ರೆ ಚಲೋ.
ಸ್ವಲ್ಪ ಹಾಕ್ಬೇಕು.
ನಿಮ್ಮ ಉಳ್ಳಾಗಡ್ಡಿ ತಿನ್ನೋದು ಇದೈತೆ ತಗೋ. ಉಳ್ಳಾಗಡ್ಡಿ ತಿನ್ನಲ್ರಿ ಇವ್ರು. ಕೋಳಿ ಆರ್ಸ್ದಂಗೆ ಆರಿಸ್ತಾರೆ. ಈಕೆ ಆತು, ಇವ್ರ ಪುಪ್ಪ ಆತ್ರಿ, ಇವ್ರ ಬಾಬಾರ ಆತು, ತುಮಾರಬ್ಬ ತಿಂತಾರಿಲ್ಲ ಅವ್ರು.
ಹ್ಞೂ ತಿಂತಾರೇನೆ ಗೊತ್ತಿಲ್ವಾ ನಂಗೂ, ನಾನು ನೋಡಿಲ್ಲ. ನಾಲ್ಕು ತೂತಾವು.
ಅವರು ಹಂಗಾರಿ ಎಲ್ಲರೂ ಬರೀ ಉಳ್ಳಾಗಡ್ಡಿ ಆರ್ಸೋರು ಅದಾರ ಇವ್ರು ಅಷ್ಟ್ರ. ನಾನು ಈಗಿನ ಕೇಳಕತ್ತೀನಿ ರೀ. ಚುಮ್ಮರಿ ರೆಡಿ ಆದ ನೋಡುವ ಈಗ. ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ಹಚ್ಚಿಬಿಟ್ಟೆ ಅಂದ್ರೆ ಸ್ವಲ್ಪ ಹಚ್ಚಿದೆ ಸಾಕು, ಅವು ಸ್ವಲ್ಪ ತಡೆಯಂಗಿಲ್ಲ ಮತ್ತು ಓದು ಅಂದ್ರೂ. ಇಲ್ಲಿ ಅರ್ಶಿಯ ಬಾಂಡೆ ತಿಕ್ಕಾಕತ್ಲ ರೀ. ನಾಷ್ಟ ಮಾಡಿ ನಾವು ಇದಕ್ಕೆ ಹೋಗಕತ್ತೀರಿಪ್ಪ, ಮಾರ್ಕೆಟ್ಗೆ ಹೋಗಕತ್ತೀವಿ ನಾವು. ಹಾಂ ರೀ, ಬಂದ್ಲ ಅಮ್ಮ ಬರಾಕತ್ತಾರಂತ್ರಿ.
ನಾಟಕ ಸ್ಟಾರ್ಟ್.
ನೀನು ಬರ್ತೀಯಾ? ಆರಾಮಿಲ್ಲಪ್ಪ, ಮನ್ಯಾಗ ಕುಂದ್ರ ಸುಮ್ಮ.
ಒಂದ ನಾಟಕ ಸ್ಟಾರ್ಟ್ ಆಗೈತಿ.
ಮೊದ್ಲ ಜ್ವರ ಬಂದು ಕೆಲ್ಸಕ್ಕೆ ಹೋಲಾರ್ದ ಮನ್ಯಾಗ ಕುಂತ. ಹ್ಞೂ ಈಗ ನಾವು ಮಾರ್ಕೆಟ್ಗೆ ಹೋಗಿ ಬಂದಿವಿ. ಸಾರಿ ಅಂತೂ ನಾವು ಇಷ್ಟು ಸಾರಿ ಹಾಕಿಸ್ಕೊಂಬಂದಿವಿ ಇವತ್ತು. ಎಲ್ಲಾರು ನಿಮ್ಮ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ, ನಿಮ್ಮ ಸಪೋರ್ಟಿಂದ ಹೋಗಕತ್ತಾವ್ರಿ. ಮತ್ತು ಕಾಟನ್ ಸೀರೆ ತಗೊಂಡಂತವ ಕಾಟನ್ ಸೀರೆ ಮತ್ತೆ ಎಷ್ಟೋ ಜನ ಕೇಳಿದ್ರಿ, ತಗೊಂಡವ್ರ ಕೇಳ್ಯಾರಿ. ಮತ್ತು ಹಂಗಾಗಿ ಕಾಟನ್ ಸೀರೆ ನಾವು ಕಾಟನ್ ಸೀರೆ ಸ್ವಲ್ಪ ಜಾಸ್ತಿ ಹಾಕ್ಸ್ಕೊಂಬಂದಿರಿ ಈ ಸಲ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕ್ವಾಲಿಟಿನ ಚೆನ್ನಾಗದಾವ, ಉಟ್ರು ಭಾಳ ಲುಕ್ ಲುಕ್ ಕಾಣ್ತಾವ್ರಿ. ಅದೇ ಕಾಟನ್ ಸೀರೆ ರೀ ಇವು ಚೆನ್ನಾಗದಾವ. ಚೆನ್ನಾಗಿದ್ದ ಸೀರೆನ ನಾವು ತೊಗೊಂಬಂದೀವಿ ರೀ. ತೋರಿಸ್ತೀನಿ ರೀ ನಾ ಈಗ ಒಂದೊಂದು. ಇಲ್ಲಿ ನೋಡ್ರಿ, ಭಾಳ ಚಲೋ ಕ್ವಾಲಿಟಿ ಇರೋ ಅಂತ ನಾನು ಸೀರೆ ಹಾಂ ಸೀರೆ ತೊಗೊಂಬಂದೀನಿ ರೀ.
ಕಾಟನ್ ಸ್ಯಾರಿ.
ಇದಂತೂ ಸೂಪರ್ ಆಗೈತಿ ನೋಡ್ರಿ ಸೀರೆ. ಅದ್ರಿ ಇದೊಂದು ಹೊಸ ಥರ ಐತಿ.
ಅದ್ರೊಳಗೆ ಇದೊಂದು ಕಲರ್.
ಹ್ಞೂ
ಇವು ತರ್ಸ್ ಮಮ್ಮಿ ಮಡಿ.
ಹಾಂ ತೋರಿಸ್ತೀನಿ.
ಮಡಿನೂ ತೊಗೊಂಬಂದೇವ್ರಿ.
ಮಡಿ ಭಾಳ ಜನ ಇದು ಮಾಡಿದ್ರು ನನಗೆ, ಮೆಸೇಜ್ ಮಾಡಿದ್ರು.
ಹ್ಞೂ ಅದೊಂದು ಸೇಲ್ ಆತ್ ಮಮ್ಮಿ, ನಾವು ಫಸ್ಟ್ ತೊಗೊಂಡಿದ್ದಲ್ಲ ಅದು ಸೇಲ್ ಆಗೈತ್ರಿ.
ಹಾಂ, ಅದು ಹೋತದ. ಅದು ಹೋಗಿದ ಮೇಲೆ ಮತ್ತೆ ಎರಡು ಎರಡು ಈಗ ಕೊಡ್ಬೇಕ್ರಿ ಈಗ ಇದ್ರೊಳಗೆ ಸದ್ಯಕ್ಕೆ. ನಾವೀಗ ಎರಡು ಸೀರೆ ಇದ್ರೊಳಗೆ ಮಡಿ ಒಳಗೆ ಎರಡು ಮಡಿ ಇದು ಇದೊಂಥರ ಹಾಕ್ಸಿವ್ರಿ. ಇದು ಪೂರಾ ವರ್ಕಿಂಗ್ ಬ್ಲೌಸ್ ರೀ ಇದು.
ಇದು ಬ್ಲೌಸ್ ವರ್ಕ್ ಬರ್ತೈತಿ, ಫುಲ್ ಗ್ರ್ಯಾಂಡ್ ವರ್ಕ್ ಬರ್ತೈತ್ರಿ ಬ್ಲೌಸಿಗೆ.
ಹಾಂ, ಇದೊಂಥರ ಸೀರೆ ನೋಡ್ರಿ. ಇದು ಭಾಳ ಅಂದ್ರೆ ಭಾಳ ವರ್ಕಿಂಗ್ ಸೀರೆ ಐತ್ರಿ ಇದು.
ಆಮೇಲೆ ಇದೊಂದು
ಅದೇ ರೀ, ರೀ. ಸೌಂಡ್ ಕಡಿಮೆ ಬಿಡ್ರಿ ನೀವು ಟಿವಿದು. ಇಲ್ಲದ ನೋಡ್ರಿ, ಇದು ಒಂದು ಇದು ಒಂದು. ನೀವು ಬೇಕಂತ ಹೇಳಿದ್ರೆ ನನಗೆ ಮೆಸೇಜ್ ಮಾಡಿರಿ, ನಾನು ಹಾಂ ನಮ್ಮ ಇದನ್ನ ನಿಮ್ಗೆ ಎಷ್ಟು ಬೇಕಂತ ಅಂದು ನಾವು ಇದನ್ನ ಕೊಡ್ತೀವಿ.
ನಂಬರ್ ಹಾಕಿರ್ತೀವಿ.
ಆಮೇಲೆ ಕಡೆ ಇದನ್ನ ಹಾಕ್ಬಿಡಮ್ಮ, ಫೋನಿನ ನಂಬರ ಕಮೆಂಟ್ ಬಾಕ್ಸ್ನಾಗ ಹಾಕ್ಬಿಡ.
ಫೋನೇ ನಂಬರ್. ಹಾಂ,
ಹಾಂ, ಇದು ಎಷ್ಟು ಚಂದ ಐತಿ ನೋಡ್ರಿ ಇದು.
ಮಸ್ತ್ ಐತಿ.
ಹಾಂ, ಆಮೇಲೆ ಇದೊಂದು ಎರಡು ಥರ ಹಾಕ್ಸಿವಿ ನೋಡ್ರಿ ಇಲ್ಲಿ.
ಇವು ಬೇರೆ ಡಿಸೈನ್ ಮಾತ್ರ.
ಇವು ಮತ್ತು ಬೇರೆ ಡಿಸೈನ್ ರೀ, ಕ್ವಾಲಿಟಿನೂ ಬೇರೆ ಮತ್ತು ಡಿಸೈನು ಬೇರೆ ರೀ.
ಇದೊಂದು ಇದೊಂದು
ಇದು ಸ್ಟೋನ್ ವರ್ಕ್ ಬರ್ತೈತಿ ರೀ ಅದೆಲ್ಲ ಪೂರ. ಅದು ಒಂದು ಮತ್ತು ಇದು ಒಂದು ರೀ. ಇದು ಲುಕ್ ಐತ್ರಿ ಸಾಡಿ ಪೂರ ಸ್ಟೋನ್ ವರ್ಕ್ ನೋಡ್ರಿ. ಇದು ಎಷ್ಟು ಚಂದ ಕಾಣಿಸ್ತೈತಿ ನೋಡ್ರಿ. ಮೆತ್ತಗರಿ ಸೀರೆ ಅಂತ ಇವು.
ಫುಲ್ ಮೆತ್ತಗದ.
ಹ್ಞೂ, ಅಷ್ಟು ಮೆತ್ತಗದ ನೋಡ್ರಿ.
ಆಮೇಲೆ ಮತ್ತೆ ಇದು ಮಮ್ಮಿ ಕಾಟನ್ ಸ್ಯಾರಿ ತೋರಿಸು.
ಹಾಂ
ನಾಲ್ಕ ತೊಗೊಂಬಂದಿದ್ರು ಹೋದ್ಸಲ, ಅವು ಅಂಕರ್ ಎಲ್ಲ ಹೋಗಿದಾವು.
ಹಾಂ ಕಾಟನ್ ಸೀರೆ ಹೋಗ್ತಾವೋ ಇಲ್ಲ ಅಂತಂದು ನಾವು ಒಂದು ನಾಲ್ಕ ತೊಗೊಂಬಂದಿದ್ರಿ, ಎಲ್ಲ ಹೋದು ಮತ್ತೆ ತೊಗೊಂಡ್ರ ಮತ್ತೆ ಕೇಳಾಕತ್ತಾರ ಇವ್ನ ಸಾರಿ ಅಂದ್ರೆ ಅಷ್ಟು ಚೆನ್ನಾಗದಾವ್ರಿ ಇವು ಕಾಟನ್ ಸೀರೆ ನೋಡ್ರಿ ಅಷ್ಟು. ಅದೇ ರೀ, ನಿಮ್ಗೆ ಯಾವ ಕಲರ್ ಬೇಕಂದ್ರೆ ಇದೊಂದು ಎಷ್ಟು ಚಂದ ನೋಡ್ರಿ ಕಲರ್. ಅದೇ ರೀ, ಬಳ್ಳಿ ಅದಾವು ಮತ್ತು ನಡಕ ಸಣ್ಣ ಸಣ್ಣ ಬೂಟೆ ಬಂದು ಅದಾವ್ರಿ. ಅದೇ ರೀ, ನಿಮ್ಗೆ ಯಾವ ಬೇಕಂತೀರಿ ಸ್ಕ್ರೀನ್ ಹೊಡೆದು ಸ್ಕ್ರೀನ್ ಶಾಟ್ ಹೊಡೆದು ನಮ್ಗೆ ಮೆಸೇಜ್ ಮಾಡ್ಬೋದು ನೀವು. ಈ ಥರ ಸೀರೆ ರೀ. ಮತ್ತು ಇವು ಪತ್ಲದೊಳಗನ ಹಾಕ್ಸಿವಿ ನೋಡ್ರಿ ಈ ಸಲ ಕಾಟನ್ ಇವು. ಇವು ಡೈಲಿ ವೇರ್ಗೆ ಆಯ್ತು, ಅದು ಚೆನ್ನಾಗದ ನೋಡ್ರಿ ಇವು ಸಿ ಸಾರಿನ. ಅದೇ ರೀ, ಈ ಥರ ಹೂವು ಬಂದವ್ರೆಲ್ಲ ಫುಲ್. ಅದೇ ರೀ, ಹಾಂ ಅದೇ ರೀ.
ಇದು ಚಂದ ಐತಿ ನೋಡು.
ಮತ್ತು ಇಂಥವ್ರಿ ಈ ಥರ. ಇದು ಒಂದು ಇದ್ರೊಳಗಿಂದ ಈ ಸಾರಿನ ಎಷ್ಟು ಐತೆ ನೋಡೋದು ಹಸಿರ್ದು.
ಹ್ಞೂ, ಮಸ್ತ್ ಐತಿ
ಇವು ಡೈಲಿ ವೇರ್ಗಂತೂ ಮೆತ್ತಗೆ ಅಷ್ಟು ಚಂದ ಅದ ನೋಡ್ರಿ. ಮತ್ತು ದಡಿ ಬಂದದವ್ರಿ ಇವು. ಅದೇ ದಡಿ ಇರ್ತದ ನೋಡ್ರಿ.
ಮಮ್ಮಿ.
ಹಾಂ
ಮತ್ತೆಲ್ಲ ಕರೆಕ್ಟಾಗಿ ತೋರಿಸಿದ್ವಿ ನಾವು.
ಫಸ್ಟಿಗೆ
ಹಾಂ
ಯಾರಿಗಾದ್ರೂ ಬೇಕಂತ ಹೇಳಿದ್ರೆ ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ ಮಾಡಿರಿ ನಮಗೆ ನಂಬರ್ಲಿ.
ಹಾಂ ಹ್ಞೂ ಯಾವ್ದು ಬೇಕಂತ ಹೇಳಿ ನೀವು ನೋಡ್ಕೊಂಡು ಇದು ಮಾಡ್ರಿ.
ನೋಡ್ಕೊರಿ ಕರೆಕ್ಟಾಗಿ ಯಾವ್ದು ಬೇಕಂತ ಹೇಳಿ. ಇದು ಇವಾಗ ಗಣ ಗಣಪತಿ ಫೆಸ್ಟಿವಲ್ ಬರಾತೈತಲ್ರಿ, ಅದಕ್ಕೆ ನೋಡ್ರಿ ಗ್ರ್ಯಾಂಡ್ ವರ್ಕ್ ಐತಿ, ಸಾಡಿ ಮಸ್ತ್ ಐತಿ, ಮಡಿನೂ ಐತಲ್ಲಿ.
ಇವು ತೋರಪ್ರಿ. ಹಾಂ, ಕ್ವಾಲಿಟಿನೂ ಚೆನ್ನಾಗದವ್ರಿ ನಿಮ್ಗೆ, ರೇಟಿನ ನಿಮ್ಗೆ ಚೆನ್ನಾಗಿ ಸಿಗ್ತಾವ್ರಿ ಇದ್ರದ್ದು.
ಇವೆಲ್ಲ ರೇಟ್ ಇವು ಕಡಿಮೆ ಅದಾವ್ರಿ ಒಂದು ಸ್ವಲ್ಪ ಇವೆಲ್ಲ.
ನೀವು ವಾಟ್ಸಪ್ ನಾವು ಮೆಸೇಜ್ ಮಾಡಿರಿ, ನಾವು ಹೇಳ್ತೀವಿ, ಹೌದಿಲ್ವಾ?
ಹ್ಞೂ.
ಮತ್ತು ಸಿಲ್ಕ್ ಸಾರಿ ಒಳಗೆ ತೋರ್ಸೋಣ ಈಗ.
ಹಾಂ.
ಮತ್ತು ಗೋಲ್ಡನ್ ಸಿಲ್ಕ್ ರೀ ಇವು.
ಗೋಲ್ಡನ್ ಸ್ಯಾರಿ ಇನ್ನೂ ಎರಡು ಅಷ್ಟೇ ಏನು ಉಳ್ದಾವ ಮಮ್ಮಿ ಅವು.
ಹಾಂ, ಸಿಲ್ಕ್ ಸಾರಿ ಒಳಗೆ ನೋಡ್ರಿ ಇವು.
ಹ್ಞೂ, ಇದೊಂದು ಕಲರ್ ಐತ್ರಿ.
ಇದೊಂಥರ ಇವು ಒಂಥರ ಮೆತ್ತದ ಮೆತ್ತಗದಾರ ದಡಿ ಸೀರೆ ಒಳಗೆ ರೀ ಇವು. ಆಮೇಲೆ ಇದು ರೀ.
ಪರ್ಪಲ್. ಹಾಂ,
ಹಾಂ,
ಇದೊಂದು ಐತೇನು ಮಮ್ಮಿ ಇದ್ರೊಳಗೆ?
ಮಸ್ತ್ ಕಲರ್ ಐತೆ ನೋಡಮ್ಮ ಇದು.
ಕಲರ್
ಕಲರ್ ಭಾರಿ ಐತ್ರಿ ಅದು. ಇದು ಒಂದ್ರಿ ರೆಡ್ ಕಲರ್, ಆಮೇಲೆ ಯೆಲ್ಲೋ ಕಲರ್ ಒಂದ್ರಿ.
ಯೆಲ್ಲೋ ಕಲರ್ ಒಂದು. ಮತ್ತು ಮಮ್ಮಿ ಸಿಲ್ಕ್ ಒಳಗೆ ಎಷ್ಟು ಸೀರೆ ಉಳ್ದಾವ್ರಿ ಅವು ಇನ್ನು. ಅದಕ್ಕೆ ಕೇಳಿದಾರೆ ಮಮ್ಮಿ ಒಬ್ರ, ಅವ್ರು ಇನ್ನೂ ದುಡ್ಡು ಹಾಕಿಲ್ಲ.
ಇಲ್ಲ ಐತೆ ನೋಡ್ರಿ ಇದು. ಹ್ಞೂ, ಇವು ಗೋಲ್ಡನ್ ಸೀರೆ ಗೋಲ್ಡನ್ ಸೀರೆ ಅಂತ ಹೇಳಿದ್ರಿ, ಗೋಲ್ಡನ್ ಸೀರೆ ಅದ ನೋಡ್ರಿ ಇವು, ತಗೊಳ್ರಿ ಅವನ್ನ, ಚಂದ ಅದ ರೀ ಗೋಲ್ಡನ್ ಸೀರೆ ಅವು.
ಗೋಲ್ಡನ್ ಒಂದು
ಇವು ಮತ್ತು ಇವು ಮೆತ್ತಂದ್ರೊಳಗೆ ಅದ ನೋಡ್ರಿ. ಎರಡು ಸಾ ಎರಡು ಅಷ್ಟ ಹೋದ್ರಿ ಇವು ಹತ್ತು ಸೀರೆ ಒಳಗೆ.
ಹತ್ತಿರೊಳಗೆ ಎರಡು ಉಳ್ದಾನು.
ಹ್ಞೂ, ಎರಡು ಹೋದ್ರಿ.
ಹ್ಞೂ.
ಬೇಕಂತ ಹೇಳಿದ್ರೆ ಪಟ ಪಟ ಅಂತ ಅಂದು ಮೆಸೇಜ್ ಮಾಡಿರಿ, ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ ನಮ್ಗೆ ಯಾವ್ದು ಬೇಕಂತ ಹೇಳಿ.
ये जो होना है तो ले अच्छा है देखो.
ಅಮ್ಮ ಮತ್ತು ನೋಡಕ್ಕೆ ಬಂದ್ರೆ ಮಡಿ ಅವನು
हाँ
ಅದ್ರೊಳಗೆ ಮತ್ತು ಗ್ರೀನ್ ಕಲರ್ ಒಂದು ಮಡಿ ಹೋತ್ ಮಾಗಲಿ. ಈಗ
हाँ हाँ भेजो
ಹ್ಞೂ
ನಮ್ಮ ಮೇಡಮ್ ಅವ್ರು ಅವ್ನ ಎರಡು ಇದು ಮಾಡಿದ್ರಿ, ಈಗ ಆರ್ಡ್ರ್ ಮಾಡಿದ ಮೇಲೆ ತೊಗೊಂಬಂದಿದ್ದೆ ನಾನು.
हुआ ले.
ಹ್ಞೂ
ಆದ್ರೆ ಅವ್ರು ಒಬ್ರು ನನಗೆ ಇದ ಬೇಕಂತ ಅಂದು ಕಳ್ಸ್ಯಾರ.
हाँ जी बगे हुआ हूँ आराम है देखो.
ಇದಲ್ರಿ ಇನ್ನೊಂದು ಐತಲ್ರಿ ಅದು. ಇವು ಎರಡು ಸಿ ಅದು ಇವು ಎರಡು ಸೀರೆ ಬೇರೆ
ಇದು
उन्होंने वीडियो कर रहे थे जी.
ಅದಾವಮ್ಮ ಅವು.
ಹೌದು, ಇದು
ಹ್ಞೂ ಹಾಂ, ಅದು ಇದ್ರ ಮಡಿನ ರೀ, ಅದು
हम्म अब भी लगाओ देता हूँ. हाँ जी
ಹ್ಞೂ
ಸ್ಟೋನ್ ಇದ್ ಮಡಿ ರೀ ಅದು. ಭಾರಿ
हाँ हाँ
ಸ್ಟೋರ್ ಇದು ಮಡಿ ಅದು.
ಚಂದ ಅದಾವ್ರಿ ಮಾವು,
ಹ್ಞೂ
हाँ रखो. हाँ
ಭಾಳ ಚಂದ ಅದಾವ ಬಿಡ್ರಿ ಮಡಿಗಳು ಅಂತೂ. ಏನು ಏವನ್ ರೀ.
ಹ್ಞೂ
ಹ್ಞೂ, ಇದು ಮಡಿ ರೀ ಇದು.
आई पानी
ಇದು ಮಡಿ.
ಹಾಂ, ಇದು ಬಳ್ಳಾರಿ ಅದು.
ಇದನ್ನ ಯಾಕೆ ತಗೊಂಡ್ರ ತಗೊಂಡ್ರ
ಹ್ಞೂ ರೀ. ಹ್ಞೂ, ಇದು ನೋಡಮ್ಮ ಸೀರೆ ಹೆಂಗದಮ್ಮ. ನೀವು ಬ್ರಾಸೋರಿ ಬ್ರಾಸೋರಿ ಬಂತಿರ್ತಿರ್ತಿರಲ್ರಿ, ಹಂಗದ ನೋಡಮ್ಮ.
ಮಸ್ತ್ ಅದ ಬೇ. ಹ್ಞೂ ಹಂಗದಾವ, ಚಲೋ ಐತಿ, ಮಸ್ತ್ ಐತಿ, ಮಸ್ತ್.
ಮಸ್ತ್ ಅದಮ್ಮ ಸೀರೆ, ಎರಡು ಸೀರೆ ಭಾಳ ಪಾಸ್ ಅದ ರೀ ಇವು.
ಹ್ಞೂ, ಪಾಸ್ ಅದಾವ ಇವು.
ಮಸ್ತ್ ಐತಿ ನೋಡ್ರಿ.
काला चाय काला चा काला चलेगा तो
ಇದೇನ್ರಿ ಸೂಪರ್ ಐತ್ರಿ ಸೀರೆ. ಹೌದೇರಿ, ಸ್ಟೋನ್ ವರ್ಕ್ ಐತ್ರಿ ಅದ್ರಾಗ.
ಹ್ಞೂ
ಅದು ಒಂದು ಇದು ಒಂದ್ರಿ.
ಹಾಂ.
ಹ್ಞೂ, ಈಗ ಟೈಮ್ ಅಲ್ಲಿ ಆರು ಗಂಟೆ ಆತ್ರಿ. ಮಳೆ ಒಂದು ಹಚ್ಚಲಿ ಏನಾಕತ್ತಿತ್ತು, ಆಟೋದವ್ರು ಈಗ ಬಂದ್ರಿ. ಹಾಗಾಗಿ ಅಮ್ಮನ ಈಗ ಇದಕ್ಕೆ ಹೋಗಕತ್ರಿ, ಮೀನಕ್ಕೆ ಹೋದ್ರಿ. ಬ್ಯಾಬಿಡುವ ನೀನು ಥಂಡಿ ಭಾಳ ಐತಿ ಇವತ್ತು, ಮತ್ತೆ ಗಾಳಿ ಬಂದು ಮಕ ಇದಂಗೆ ಆಗೈತಿ ನಿಂದ ಅಂತ ಅನ್ನಕತ್ರ. ಹ್ಞೂ ಅಂತಂದು ಸುಮ್ಮನೆ ಬಿಟ್ಟೆ ನಾನು. ನಿನ್ನೆ ನಮ್ಮ ಚಾನಲ್ ಒಳಗೆ ಒಂದು ಕಾಮಿಡಿ ಮಾಡಿದ್ರಿ ಬೈಯರ್, ಮತ್ತೆ ಬಂದಾರ ಇವತ್ತವರು. ಅವ್ರಿಗೆ ಭಾಳ ಇಂಟ್ರೆಸ್ಟ್ ಐತ್ರಿ ಕಾಮಿಡಿ ಮಾಡೋದು, ಮತ್ತು ಆ್ಯಕ್ಟ್ನು ಭಾಳ ಚಂದ ಮಾಡ್ತಾರೆ ಅವ್ರು. ಹಾಗಾಗಿ ಮತ್ತೆ ನಾವು ಏನು ಮಾಡಿದ್ವಿ, ನಮ್ಮ ಇವ್ರದ್ದು ಮಾವಲ್ ಬೇರ್ದು ಕಾಮಿಡಿ ಚಾನಲ್ ಐತಲ್ರಿ, ಹಾಗಾಗಿ ಈಕೆ ಅವ್ರ ಚಾಚಾರ ಫೋನ್ ಹಚ್ಚಲ್ತಾಳ್ರಿ, ನಮ್ಮ ಚಾಚಾರ ಕಡೆ ಹೋಗೋ ನಿಂತ್ರಿ ನೀವು ಅಂತೇಳಂದು. ಅವ್ರು ಅವ್ರು ಒಪ್ಕೊಂಡ್ರಿ, ಮಾಡ್ತೀನಿ ರೀ ನಾನು ಅಂತೇಳಂದು. ಹಾಗಾಗಿ ಈಗ ಅವ್ರಿಗೆ ಒಂದು ಸ್ವಲ್ಪ ಅಡ್ರೆಸ್ ಬರೆದು ಕೊಡಕತ್ತಾಳ್ರಿ ಅರಿ ಬಾರಿ. ಅದಕ್ಕೆ ಕಾಲೇಜಿನ ಹೆಸ್ರು ಅಷ್ಟು ಬರ್ದು ಬಿಡು, ಅದ್ರ ಬಾಜುನ ಆಕೈತಿ.
Chetna M B A college,
ಹ್ಞೂ, ಅಷ್ಟು ಬರ್ದು ಬಿಡು.
Chetna M B A college देखो.
ಮಸ್ತ್ ಮಾಡ್ತಾರ್ರಿ. ಭಾಳ ಖುಷಿ ಆತ್ರಿ ನಮ್ಗೆ ನಿನ್ನ ನಿಮ್ಮ ಯಾಕೆ ನೋಡ್ರಿ, ನೀವು ಮಾಡಿದ್ದ ಕಾಮಿಡಿ ಇದು ನೋಡಿರಿ, ಚಂದ ಅನ್ನಿಸ್ತು. ನಿಮ್ಗೆ ಹೆಂಗೆ ಅನ್ನಿಸ್ತು ರೀ? ನಮ್ಮ ಹುಡುಗರ ಜೊತೆ ಮಾಡಿರಿ ಆರಿ ಭಯ್ಯ, ನಿಮ್ಗೆ ಹೆಂಗೆ ಅನ್ನಿಸ್ತ್ರಿ? ಚಲೋ ಅನ್ನಿಸ್ತು ರೀ?
ಚಲೋ ಆಯ್ತು ರೀ ಮೇಡಮ್ ಅವರ, ಎಲ್ಲರೂ ಕೂಡಿ ನಾವು ಚೆನ್ನಾಗಿ ಮಾಡಿದ್ದೇವೆ.
ಹಾಂ ಹಾಂ
ನಮಗೆ ಇಂಟ್ರೆಸ್ಟ್ ಬಂತು.
ಹ್ಞೂ ರೀ.
ಅದರ ಸಂಬಂಧ ನಾನೇ ಮತ್ತೆ ಬೇಗ ಮಾಡಬೇಕಂತ ನಾನು.
ಹ್ಞೂ ಬಂದಾರಿ ಮತ್ತೆ ಇವತ್ತು ವಾಪಸ್ ರೀ ಅವರು. ಆಯ್ತು, ಅವ್ರದ್ದು ಕಾಮಿಡಿ ಚಾನಲ್ ಐತ್ರಿ ಅವ್ರದ್ದು. ಈಗೇ ನಮ್ಮ ಭಯ ಫೋನ್ ಹಚ್ಚಿದ್ರಲ್ರಿ ನಾವೀಗ.
ಈಗ ನೀವೇನು ಮಾಡತ್ತೀರ?
ಅವ್ರು ನಮ್ದು ಇದು ವ್ಲಾಗ್ ರೀ, ಇದು ನಮ್ದು ನಮ್ದು ಡೈಲಿ ರೂಟೀನ್ ರೀ ನಮ್ದು ಇರ್ತೈತ್ರಿ.
ಹೌದು ರೀ.
ನಮ್ದು ಕಾಮಿಡಿ ಚಾನಲ್ ಅಲ್ರಿ ಇದು.
ಹಾಂ ಹಾಂ, ನಾನು ಒಂದು ಎರಡು ಮಾಡ್ಬೇಕಂತ ನಾನು ಬಂದಿದ್ದೆ.
ಹಾಂ ಇರ್ಲಿ ಇರ್ಲಿ, ನೀವು ಈ ಕಡೆ ಬಂದಾಗ ಮಾಡಂತಂತ್ರಿ.
ಅಲ್ಲ, ಮತ್ತೆ ನೀವು ಏನಪ್ಪ ಇವರು ಪದೇ ಪದೇ ನೀವು.
ಏ ಇಲ್ಲ ರೀ, ಅದಕ್ಕೆ ಮತ್ತೆ ನಾವು ಕೊಟ್ಟಿದ್ರಿ ನಿಮ್ಗೆ. ಅದ್ರ ಮ್ಯಾಗ ಎಷ್ಟು ಇಂಟ್ರೆಸ್ಟ್ ಐತೆ ಅಂತ ನಾವು ತಿಳ್ಕೊಂಡ ಈಗ ಏನು ಮಾಡಿದ್ವಿ, ಅವ್ರದ್ದು ಕಾಮಿಡಿ ಚಾನಲ್ ಐತೆ ಅಂತ ನಿಮ್ಗೆ ಹೇಳಿದ್ರಿ ನಾವು.
ಹ್ಞೂ ಹ್ಞೂ ಅವ್ರು ಸ್ವಲ್ಪ ನಾನು ನಿನ್ನೆ ಬಿಜಿ ಒಳಗಿದ್ನೆ, ಅವ್ರು ಹೊರಗಿದ್ರು.
ತಡ್ರಿ ಹಂಗಾದ್ರೆ ಅದ್ರೊಳಗೆ ನೀವು ಇದು ಮಾಡೋದಿದ್ರಿ. ಹೌದಾ ರೀ, ಹೌದು.
ಹೀಗಾಗಿ ಸ್ವಲ್ಪ ನಾನು ನೋಡ್ಬೇಕಂತ ನನಗೆ ಪಟ್ಟ ಇಷ್ಟಪಟ್ಟಿದ್ದೀನಿ.
ಹ್ಞೂ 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 ಆಯ್ತು, ನಾಳೆ ಬರ್ತೈತ್ರಿ ಅದು, ನಾಳೆ ಹಾಕ್ತೀನಿ ರೀ.
ಅದನ್ನು ಸ್ವಲ್ಪ ನಮ್ಗೆ ತೋರಿಸ್ರಿ ದಯವಿಟ್ಟು ಪ್ಲೀಸು. ಅಲ್ಲ, ನಾಳೆ ಆಟೋ ಅದು ಸ್ವಲ್ಪ ಎಕ್ಸ್ಚೇಂಜ್ ಮಾಡಿದ್ದು ಮೊಬೈಲ್ ಒಳಗೆ ನೀವು ನಿನ್ನೆ ರಿಲೀಸ್ ರಿಲೀಸ್ ಮಾಡಿದ್ದಾರಲ್ಲ, ಅದು ಸ್ವಲ್ಪ ನನಗೆ ತೋರಿಸ್ರಿ.
ಹಾಂ ಹ್ಞೂ ಹ್ಞೂ
ಅದು ಹೆಂಗಾಗೈತಿ ನಾನು ನೋಡಿಲ್ಲ.
<laughs> ಆಯ್ತು.
ಏನ್ರಿ ಆ ಹುಡುಗಗೆ ಸ್ವಲ್ಪ ನಾನು ಜೋಕ್ ಮಾಡಿದ್ನೆ.
ಹಾಂ ಇರ್ಲಿ ಇರ್ಲಿ, ಎಲ್ಲ ಕಾಮಿಡಿ ರೀ ಅದು. ನಿನ್ನೆ ಮಾಡಿದ್ದೆಲ್ಲ ನೀವು ಕಾಮಿಡಿ ರೀ ಅದು. ಕಾಮಿಡಿ ರೀತಿನ ಮಾಡ್ರಿ ಅಂತದ, ಮತ್ತು ಕಾಮಿಡಿನ ರೀ ಅದು.
ಅಲ್ಲ, ನನಗೆ ಸ್ವಲ್ಪ ತೋರಿಸಿಲ್ಲ ನೀವು ನಿನ್ನೆ ಮಾಡಿದ್ದು ಅದು ವಿಡಿಯೋ ಮಾಡಿ.
ಹಾಂ, ಇನ್ನೂ ಬಿಟ್ಟೇ ಇಲ್ಲ ನಾವು, ಆದ್ರೆ ವಿಡಿಯೋ ಐತೆ ತಡ್ರಿ, ತೋರಿಸ್ತೀವಿ.
ಅದ ಇರಲಿ ಅದು
ಹ್ಞೂ
ಓ ಬತ್ತಾನಾಗತ್ತೆ ಬತ್ತಾ.
ವಿಡಿಯೋ.
ಹ್ಞೂ ಹ್ಞೂ ಈಗ ಅಮ್ಮ ಚಹಾ ಕುಡ್ದು ಹೋಗಿದ್ದಿಲ್ಲ, ಹಂಗೆ ಹೋಗಿದ್ರು ಅವರು. ಮಳೆ ಒಂದು ಬರ ಹತ್ಬಿಟ್ಟೈತ್ರಿ ಇವತ್ತು, ಮಳಿನ ಕಡಿಮೆ ಆಗೋಲ್ತ. ಹೋಗಿ ಕಾಫಿ ಮಾಡ್ಕೊಂಡೇನಿ ರೀ. ಈಗ ಒಂದು ಸ್ವಲ್ಪ ಮಳೆ ನಿಂತಂಗೆ ಆತಂತಂದು ಹೊಂಟೆ ನಾನು. ಹೋಗಿ ಕಾಫಿ ಕೊಟ್ಟು ಬರ್ತೀನಿ ರೀ. ಫುಲ್ಲು ಮಳೆ ಮಾಡಾಬಿಟ್ಟೈತ್ರಿ ಎಲ್ಲ ಫುಲ್ಲು. ನೋಡ್ರಿ ಅಲ್ಲಿ ಹೆಂಗಾಗೈತ್ರಿ, ಮಾಡನ್ನೋದು ಹರ್ಕೊಂಬಿದ್ದಂಗೆ ಆಕತೈತ್ರಿ. ಹ್ಞೂ ಇಲ್ಲಿ ಇದು ಸಬ್ಬಸ್ಗಿ ಪಲ್ಯ ಮಾಡಾಕತ್ತೀನಿ ರೀ. ಇದಕ್ಕೆ ಹೆಸರು ಬೇಳೆ ಕುದಿಸೀನಿ ರೀ. ಹೆಸರು ಬೇಳೆ ಇಲ್ಲ ಅಲ್ಲಿ ಹೆಸ್ರು ಕಾಳು ಕುದಿಸಿ ಮಾಡಿದ್ರೆ ಭಾಳ ಟೇಸ್ಟ್ ಆಗತ್ತೆ ರೀ ಸಬ್ಬಸ್ಗಿ ಪಲ್ಯ. ನಾನು ಹೆಸರು ಬೇಳೆ ಇದ್ದು ಹೆಸರು ಬೇಳೆ ಕುದಿಸೀನಿ. ಮತ್ತು ಬೆಳ್ಳುಳ್ಳಿ ಹಸಿಕಾಯಿ ಜಜ್ಜಿ ಹಾಕ್ಬೇಕು ರೀ ಇದಕ್ಕೆ, ಒಗ್ಗರಣೆ ಕೊಡಬೇಕು, ಮಸ್ತ್ ಆಗತ್ತೆ ರೀ. ನೀರೊಂದು ಬಿಟ್ಟಾರ ರೀಪ. ಹೊರಗೈತನ ಪೈಪ್ ಏನು ಒಳಗೆ ತೊಗೊಂಡಿಯ?
ಹೊರಗೈತವ ಇನ್ನ.
ಪೈಪ್ ಬಂದ್ ಮಾಡಿ ಹೋಗ್ತೀಯನೇನ?
ಬಂದ್ ಮಾಡೀನಿ ಎಲ್ಲ ತುಂಬೆ ತಗೊಂಡೋಗ್ತೀನಿ, ತುಂಬವೂ ಇಲ್ಲ.
ಮತ್ತೆ ಹೋಗಿ ಒಳಗೆ ತೊಗೊಂಡು ಹೋಗೋದನ್ನ. ಇಲ್ಲೇ ತುಂಬೇಕಿನ್ನ ಏನು ತುಂಬವಿಲ್ಲ ಅಂತ ಇಲ್ಲಿ ಒಳಗದಾವ ನೋಡಿ ತುಂಬವಿನ್ನ. ಅವೆರಡು ಡಬ್ಬಿ ತಿಕ್ಕೊಂಬಂದಿಡವನ್ನ, ತಿಕ್ಕೊಂಬಂದಿಟ್ಟು ತುಂಬವ್ ನಾವ.
ಹ್ಮ್
ನನಗೂ ನೆಗಡಿ ಆಗಿದ್ದಕ್ಕೆ ಹೇಳೋದಿಲ್ಲ ಅಂತಂದ್ರೆ ನಾನು ಬರಾಬರ್ ತೊಗೊಂಡು ಹೋಗ್ಬಿಡ್ತಿದ್ನಿ. ಈಗ ಹೆಂಗೆ ಮಾಡ್ತೀನಿ ನೋಡಿ ನಿಂಗೆ ಬಿಟ್ಟು. ನಾನು ಸಬ್ಬಸ್ಗಿ ಪಲ್ಯ, ಬೇಳೆ ಸಾರು, ರೊಟ್ಟಿ, ಅನ್ನ ಐತ್ರಿ. ನಾನು ಸ್ವಲ್ಪ ಅನ್ನ ಏನು ಮಾಡಕ್ಕೆ ಹೋಗಿಲ್ಲ ರೀ, ನಾನು ನೋಡ್ತೀನಿ ರೀ. ಅದು ಸಾಲಲ್ಲ ಅಂದರೆ ನಾನು ಸ್ವಲ್ಪ ಮಾಡ್ತೀನಿ. ಈಕೆ ನೀರು ತುಂಬಕದ್ಲ ಅದು ಬಂದ್ ಮಾಡಿ ಬಂದ್ರಿಪ್ಪ. ಇಲ್ಲಿ ಒಂದು ಸ್ವಲ್ಪ ತೊಳೆದು ತುಂಬಿಡುವ ಅಂತ ಹೇಳಿದ್ದೆ ರೀ. ಏ ಹೋದ್ವಾ ಅವೆಲ್ಲ ಮಡಿ ಗಿಡಿ ಎಲ್ಲ ಹೋದ್ವಾ?
ಯಾವ ಮಡಿ ಹೋಗ್ಯಾವ.
ಮಡಿ ಹೋದ್ವಾ ನಾವು ಎರಡು?
ಅಯ್ಯೋ,
ಎರಡಲ್ಲ, ಒಂದು ಮಡಿ ಹೋತು ಸ್ಟೋನ್ ಇದ್ದಿದ್ರಿ. ಆಮೇಲೆ ಒಂದು ಇನ್ನೊಂದು ಪಿಂಕ್ ಕಲರ್ ಇನ್ನೊಂದು ಇತ್ತು ಹಸಿರು ದಡಿದು, ಅದೊಂದು ಹೋತು.
ತೊಗೊಂಡಿದ್ದು
ತೋರಿಸಿಲ್ಲ ಅವನ್ನ.
ಹ್ಞೂ ಇದು ಒಂದು ಹೋತ್ರಿ ಸೀರೆ. ಈಗ ಆಮೇಲೆ ಕಡೆ ಇದು ಸಾರಾ ಮೇಡಮ್ ಅಂತಂದು ಅದಾರ ರೀ, ಅವ್ರು ತೊಗೊಂಡ್ರಿ ಇದನ್ನ ಎರಡು ರೀ.
ರೆಡಿ ನೋಡ.
ಬಂದು ಮನೆ ಬಂದು ಒಯ್ತು ಅಂತ ಹೇಳಿದ್ರೆ ದುಡ್ಡನ್ನ ಹಾಕಿದ್ರು ನಮ್ಗೆ ರೀ ಅವರು. ಇವು ಯಾರು ತೊಗೊಂಡ್ರಮ್ಮ? ಈ ಗೋಲ್ಡನ್ ಕಲರ್ ಅಂತ ಮಸ್ತ್ ಅದ ಬಿಡಿ ಇವು.
ಯಾವ
ಇವು ಸೀರೆ ನಮ್ಮ ಮಾರಿಪಂತ ಒಂದು ತೆಗ್ದಾಟ್ಕೊಂಬಿಟ್ಟಾಡ್ರಿ. ಸೂಪರ್ ಅದ ರೀ ಇವು. ಬೆಂಗಳೂರಮ್ಮ ಅವ್ರು ಇಲ್ಲಿ ತುಮಕೂರು ಬೆಂಗಳೂರನ್ನ.
ಬೆಂಗಳೂರು ಬೆಂಗಳೂರು ಬೆಂಗಳೂರು
ಹ್ಞೂ ಇದು ಇಲ್ಲೇ ಬ ಇದ್ರಾಗ ನವನಗರದವ್ರು ತೊಗೊಂಡ್ರಿ ಅವನ್ನ ಎರಡು ಸೀರೆ ಅವನ್ನ. ಈಗ ಬೈರಿ ಕೊಪ್ಪದವ್ರು ಒಂದು ಹೇಳ್ಯಾರ ರೀ, ಸ್ಟೋನ್ ಇದ್ದದ್ದ ಹೇಳಿದ್ರು ಅವರು. ನೋಡೋಣ ಅವ್ರಿಗೆ ಚಾಕ್ಲೇಟಿಂದ ಐತೆ ಅಂತ ಹೇಳ್ತೀನಿ ರೀ. ಸ್ಟೋನ್ ಇದ್ದದ್ದು ಅದ ಹಸ್ರದ್ದು ಹೋತದು, ಈ ಹಸ್ರದೈತಿ.
ಅಯ್ಯೋ ವಿಡಿಯೋ ಮಾಡಿ ಬಿಡು ಬಂದಾರ ಒಬ್ರು. ಫ್ರೀ ಇದ್ದಾಗ
ಆಮೇಲೆ ಕಡೆ ಇದೊಂದು ಐತ್ರಿ ಸ್ಟೋನ್ ಇದ್ದದ್ದೊಂದು.
ಅಮ್ಮಿ ಫ್ರೀ ಇರೋ ವಿಡಿಯೋ ಕಟ್ ಕೊಡು ಬಂದಾರ.
ಹ್ಞೂ ಹೌದಾ? ನಾವು ಬಿಡು ಬಿಡಮ್ಮ ಅವ್ರಿಗೆ. ಆದನು ಮಮ್ಮಿನ
ಹಾಂ, ಒಂದೊಂದು ಎರಡು ಕೆ ಜಿ ಅಷ್ಟು ಉಳ್ದು ಬೇ ಕುಂತಿದ್ಗ ಹಾಕಿದ್ವು ಅವು.
ಅಷ್ಟ ಉಳ್ದ್ವನ್ರಿ. ಮಳೆ ಹಚ್ಚಲ್ಲ ಏನಾಕೈತ್ರಿಪ್ಪ, ಮತ್ತು ಮಳೆ ಬರಾಕತೈತಿಮ್ಮ, ಮತ್ತೇನು ಮಾಡ್ಬೇಕ್ರಿ?
ಬಾ ಬಾ ಅಂತಂದು ಬೆನ್ನತ್ ಬಿಟ್ಟ. ಹೋಗ್ಲಿ ಬಿಡ ತಗಂತ ಬಂದೆ. ಅವ್ರ ತೊಳ್ಯಾಕತ್ತಿದ್ ನಾನು ಅವನ್ನ.
ತೊಳ್ಯಾಕತ್ತಾರಮ್ಮ ಇವ್ರ ರೀ.
ಪಾಪ ಗುಳಿಗೆಗೆ ಅಲ್ಲಿ ತನಕ ಹೋಗಿ ಬಂತವ ಇವ ನನ್ನ ಕೂಸು.
ನಿಮ್ಮ ಕೂಸ್ರಿ
ಹ್ಞೂ,
ಕಾಲ ಹಾಗತ್ತಾರ ತಗೋರಿ ಓಡಾಡ್ತಾರೆ ಅವ್ರು.
ಹೋ, ಏನಿಲ್ಲವ ಯವ್ವ.
ಚಪ್ಪಲಿ ಇರಂಗಿಲ್ಲ ಏನಿಲ್ಲಮ್ಮ ಅಮ್ಮ ಮಳೆಯಾಗ ಏನು ಮನುಷ್ಯರಿಪ್ಪ ಅವ್ರು. ಹೊಟ್ಟೆ ಮೇನ್ರಿ ನಮ್ಗೆ ಅವ್ರ ಸಂಬಂಧ ಒಂದು ಎಲ್ಲರ ಜಡ್ ತೊಗೊಂಬಿದ್ದಂದ್ರೆ ಏನು ಮಾಡಪ್ಪ ಅಂತಂದು ನಾನು ಹಂಡೆ ಇಟ್ಟು ಹಾಕಿ ಎಲ್ಲ ತಿಕ್ಕೊಟ್ಟೆ ರೀ, ಎಲ್ಲ ಇದು ಮಾಡಿದೆ. ನಮ್ಮ ಮಾರಿಪಂದು ಬರೀ ಇದು ಸೀರೆದೊಂದು ಅದ ಕೆಲಸನ
ಹ್ಞೂ
ಅಬ್ಬಾ ತೋದು ಬಾ ತು ಬಿ ये ಬನ್ನೆ ಗೋನುಕೋ.
ಹಾಕತ್ ಬಿಡತ್ರಿ ಆಕಿದು. ಜಿಂಗಿ ಪಲ್ಯ ಮಾಡ್ಬೇಕ್ರಿ, ಸಬ್ಬಸಿಗೆ ಪಲ್ಯ, ಬೇಳೆ ಸಾರು ಎಲ್ಲ ಮಾಡೈತಮ್ಮ.
ಹ್ಞೂ ನವ ಒಂದಿಟ್ಟು ಯವ್ವ, ಒಂದಿಟ್ಟು ಜಿಂಗಿ ಪಲ್ಯ ಮಾಡುವ ಬಾಯ್ ಅನ್ನೋದೇನೇನು ತಿಳಿ ಬರವಲ್ದು ಯವ್ವ.
ಮಂಗಾಕತ್ ಬಿಡ್ರಿ ನೆಗಡಿ ಜಡ್ ಬಂತಂದ್ರೆ ಸುಡಗಾಡ ಏನು ಮಾಡೋದೈತ್ರಿ, ಮಾಡ್ತೀನಿ ತಡ್ರಿ.
ಯವ್ವ, ಖಾರ ಮತ್ತೆ ಒಂದು ತಟ್ಟಗೆ ಹಾಕುವ.
ಹಾಂ ರೀ, ಜಿಂಗಿ ರೀ, ಜಿಂಗಿದ ಪಲ್ಯ ಮಾಡ್ಬೇಕಂತ್ರಿ. ಪಚಡಿ ಮಾಡಿದ್ರೆ ಅಲ್ಲಿ ಬರಂಗಿಲ್ಲ ರೀ, ಗಂಟ್ಲ ಗುಳುಗುಳು ಅಂದಂಗೆ ಆಕೈತೆ ಅಂತಾರೆ ರೀ. ಹಸಿ ಉಳ್ಳಾಗಡ್ಡೆ ಹಾಕಿದ್ರೆ ಚಲೋ ಆಗಂಗಿಲ್ಲ ಬಿಡ, ಏನಿಲ್ಲ ಪಲ್ಯ ಮಾಡಿಬಿಡ್ತೀನಿ ರೀ ಸುಮ್ಮ. ಅಂತ ಏನು ಇರ್ತಾರೆ ಅದ್ರಾಗ ನೋಡ್ರಿ. ನಮ್ಮ ಮನೆಯೊಳಗೆ ಏನು ರೀ ಇಂಥವು ಮೀನದ ಪಲ್ಯ ಮಾಡಿದ್ರೆ ನನ್ನ ತಾಟ ಚರಿಗೆಲ್ಲ ಬೇರೆ ಇಟ್ಕೊತಿದ್ದೆ ರೀ ನಾನು, ತಿಂತಿದ್ದಿಲ್ಲ ನಾನು. ಇಲ್ಲೆಲ್ಲ ಮಾಡೋದು ಸಹಿತ ಕಲಿತೆ, ತಿನ್ನಂಗಿಲ್ಲ, ಮಾಡೋದು ಕಲಿತೆ ರೀ.
ಮತ್ತು ರೀ ಎಲ್ಲಾರ್ದು ಊಟ ಆತ, ಮತ್ತೆಲ್ಲ ತುಂಬೋದೂ ಆತಲ್ರಿ, ಎಲ್ಲ ಬಂದ್ ಮಾಡಿ ಇವಾಗ ಎಲ್ಲರೂ ಮಕ್ಕೊಂಡಿದ್ದಾರೆ. ಮತ್ತು ಸ್ಯಾರಿದೆಲ್ಲ ಫೋಟೋ ನಾವು ಬಿಟ್ಟಿದ್ದೀರಿ, ಅದ್ರೊಳಗೆ ಒಂದು ನಾಲ್ಕು ಸೀರೆ ಸೇಲ್ ಆಗಿದಾವೆ. ಅದು ಮತ್ತೆ ತೋರಿಸ್ತೇವೆ ನಾಳೆ ವಿಡಿಯೋದೊಳಗೆ ಯಾವಾಗಿದಾವ ಅಂತ ಹೇಳಿ. ನಿಮಗೆ ಯಾವುದಾದ್ರೂ ಬೇಕಂತ ಹೇಳಿದರೆ ಸ್ಕ್ರೀನ್ಶಾಟ್ ಹೊಡೆದು ನಂಬರ್ ಕೊಟ್ಟಿರ್ತೀವಿ ಕಮೆಂಟ್ ಬಾಕ್ಸ್ ಒಳಗೆ, ನೋಡ್ರಿ ಕರೆಕ್ಟಾಗಿ ಸ್ಕ್ರೀನ್ಶಾಟ್ ಹೊಡೆದು ಈ ಸ್ಯಾರಿ ಪ್ರೈಸ್ ಎಷ್ಟು ಅಂತ ಹೇಳಿ ಕೇಳ್ರಿ. ವಾಟ್ಸಪ್ ಒಳಗೆ ಮೆಸೇಜ್ ಮಾಡ್ತೀವಿ, ಯಾರಿಗೂ ಮೆಸೇಜ್ ಮಾಡಂಗಿಲ್ಲ ಅಂತ ಹೇಳಿಲ್ಲ ರೀ. ಯಾರ್ಯಾರು ಕೇಳಿರಿ ಎಲ್ಲರಿಗೂ ಮೆಸೇಜ್ ಮಾಡಿದ್ದೀವಿ. ಮತ್ತು ಕೊರಿಯರ್ ಬಂದು ತಲುಪಿರ್ತೈತಲ್ರಿ, ಫೋನ್ ಎಬ್ಬಸ್ರಿ. ಮೊನ್ನೆ ಒಬ್ರು ಕಲ್ಬುರ್ಗಿದವರು ಫೋನ ಎಬ್ಸಿದಿಲ್ರಿಪ್ಪ ಅವ್ರು. ಮತ್ತು ಕೊರಿಯರ್ ಅವ್ರು ಕೊರಿಯರ್ ಅಂಕಲ್ ಇರ್ತಾರಲ್ರಿ, ಅವ್ರು ನನಗೆ ಹಚ್ಚಿದ್ರು ಮತ್ತು, ಏನು ರೀ ಅವ್ರು ಫೋನೇ ಎಬ್ಸಾತಿಲ್ಲ, ನೀವಾರ ಒಂದು ಸಲ ಟ್ರೈ ಮಾಡಿರಿ ಅಂಥೇಳಿ. ನಾನು ಎಷ್ಟು ಸಲ ಟ್ರೈ ಮಾಡಿದೆ ರೀ, ಆಮೇಲೆ ಎಬ್ಸಿದ್ರು ಅವ್ರು. ಎಬ್ಬಿಸಿ ಆಯ್ತಲ್ರಿಪ್ಪ ಹಚ್ತೀನಿ ಅಂತೇಳಿ ಹಚ್ಚಿದ್ರೆ. ಹಾಗಾಗಿ ಕೊರಿಯರ್ದವ್ರು ಫೋನ್ ಹಚ್ತಾರ, ಒಂದು ಸ್ವಲ್ಪ ಹಚ್ಚಿರಿ. ಬೆಂಗಳೂರು ಅಂತಂದ್ರೆ ಒಂದು ಎರಡು ದಿನದೊಳಗೆ ಬಂದುಬಿಡ್ತೈತೆ ರೀ. ಸ್ವಲ್ಪ ದೂರ ದೂರ ಊರಿದ್ದವ್ರದ್ದು ಮೂರು ನಾಲ್ಕು ದಿನ ಆಕೈತಿ, ಬರ್ತೈತಿ. ಹಾಗೇನಿಲ್ಲ ರೀ. ಇವಾಗ ನಾವು ಕೊಟ್ಟಂಥ ಕೊರಿಯರ್ದೊಳಗೆ ಒಂದು ಎಲ್ಲರಿಗೂ ತಲುಪೈತಿ, ಇನ್ನೊಂದು ಸ್ವಲ್ಪ ಜನಕ್ಕೆ ತಲುಪಿಲ್ಲ ರೀ. ಅವ್ರದ್ದು ಹೊಕ್ಕೈತಿ. ಇವಾಗ ಸುಟ್ಟಿ ಐತ್ರಿ, ಸಂಡೇಕೊಮ್ಮೆ ಕೊರಿಯರ್ ಆಫೀಸ ಸುಟ್ಟಿ ಇರ್ತದಂತ, ಹಾಗಾಗಿ ನಾಳೆ ಹೋಗಿ ಮುಟ್ತೈತಿ. ಮತ್ತು ಯಾವ ಸೀರೆ ಬೇಕು ಅಂಥೇಳಿ ಸ್ಕ್ರೀನ್ಶಾಟ್ ಹೊಡೆದು ನಮಗೆ ಕರೆಕ್ಟಾಗಿ ಬಿಡ್ರಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್‌ೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.